ಎಪ್ಪತ್ತೆರಡನೇ ಪ್ರಶ್ನೆಯನ್ನ ಗಮನಿಸಿ ಮೌಲ್ಯೀಕರಿಸಿ ಸಿಕ್ಸ್ ಕಾಸ್ ಸಿಕ್ಸ್ಟಿ ಡಿಗ್ರಿ ಮೈನಸ್ ಸೈನ್ ಥರ್ಟಿ ಡಿಗ್ರಿ ಪ್ಲಸ್ ಸೈನ್ ಸ್ಕ್ವೇರ್ ಫೋರ್ಟಿ ಫೈವ್ ಡಿಗ್ರಿ ಪ್ಲಸ್ ಕಾಸ್ ಕಾಸ್ವಾರ್ ಫೋರ್ಟಿ ಫೈವ್ ಡಿಗ್ರಿ ಸೊ ಇಲ್ಲಿ ಸಿಕ್ಸ್ ಇಂಟು ಕಾಸ್ ಸಿಕ್ಸ್ಟಿ ಡಿಗ್ರಿ ಏನಾಗುತ್ತೆ ಹೇಳಿ ಒನ್ ಬೈ ಟು ಮೈನಸ್ ಸೈನ್ ಥರ್ಟಿ ಡಿಗ್ರಿ ಒನ್ ಬೈ ಟು ಪ್ಲಸ್ ಸೈನ್ ಫೋರ್ಟಿ ಫೈವ್ ಡಿಗ್ರಿ ಏನ್ ಹೇಳಿ ಒನ್ ಬೈ ರೂಟ್ ಟು ಸೈನ್ ಸ್ಕ್ವೇರ್ ಆಗಿರೋದ್ರಿಂದ ಒನ್ ಬೈ ರೂಟ್ ಟು ಹೋಲ್ ಸ್ಕ್ವೇರ್ ಪ್ಲಸ್ ಕಾಸ್ ಫೋರ್ಟಿ ಫೈವ್ ಡಿಗ್ರಿ ಒನ್ ಬೈ ರೂಟ್ ಟು ಪ್ಲಸ್ ಕಾಸ್ಕ್ವರ್ ಫೋರ್ಟಿ ಫೈವ್ ಡಿಗ್ರಿ ಏನಾಗುತ್ತೆ ಮಕ್ಳೆ ಒನ್ ಬೈ ರೂಟ್ ಟು ಹೋಲ್ ಸ್ಕ್ವೇರ್ ಆಗತ್ತೆ ಸೊ ಎರಡು ಒಂದ್ಲೆ ಎರಡು ಎರಡು ಮೂರ್ಲೆ ಆರು ಸೊ ತ್ರೀ ಮೈನಸ್ ಒನ್ ಬೈ ಟೂ ಪ್ಲಸ್ ಒನ್ ಬೈ ರೂಟ್ ಟೂ ಸೊ ಒನ್ ಬೈ ರೂಟ್ ಇಂಟು ರೂಟ್ ಟು ಪ್ಲಸ್ ಒನ್ ಟು ಇಂಟು ರೂಟ್ ಟು ಸೊ ಇಲ್ಲಿ ಮೈನಸ್ ಒನ್ ಬೈ ರೂಟ್ ಒನ್ ಬೈ ಟೂ ಪ್ಲಸ್ ಒನ್ ಬೈ ಟು ಕ್ಯಾನ್ಸಲ್ ಆಗತ್ತೆ ಸೊ ತ್ರೀ ಪ್ಲಸ್ ಒನ್ ಬೈ ಟು ಸೊ ಇದನ್ನ ಟೂ ಅಂತ ತಗೊಂಡಾಗ ಸಿಕ್ಸ್ ಪ್ಲಸ್ ಒನ್ ಸೊ ಇದೇನಾಗತ್ತೆ ಸೆವೆನ್ ಬೈ ಟೂ ಆಗತ್ತೆ